ಏರೋ ಇಂಡಿಯಾ 2025ರ 15ನೇ ಆವೃತ್ತಿ ನಾಳೆ ಬೆಂಗಳೂರಿನ ಯಲಹಂಕ ವಾಯುನೆಲೆಯಲ್ಲಿ ಆರಂಭಗೊಳ್ಳಲಿರುವ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲಿ ಪೂರ್ವಭಾವಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ರಕ್ಷಣಾ ಖಾತೆ ರಾಜ್ಯ ಸಚಿವ ಸಂಜಯ್ ಸೇಠ್, ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್, ರಕ್ಷಣಾ ಇಲಾಖೆಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
Welcome, where innovation takes flight, excellence soars, and the skies become a canvas for India's collective aspirations. Join us at Aero India 2025.
As we all know, the Sangam era was the
ಈ ಸಂದರ್ಭದಲ್ಲಿ ರಾಜನಾಥ್ ಸಿಂಗ್, ಭಾರತ ಇಂದು ರಕ್ಷಣಾ ಉತ್ಪಾದನಾ ವಲಯದಲ್ಲಿ ತನ್ನದೇ ಆದ ಮಹತ್ವ ಮತ್ತು ಘನತೆಯನ್ನು ಹೊಂದಿದೆ. ರಕ್ಷಣಾ ಉತ್ಪನ್ನಗಳ ಉತ್ಪಾದನಾ ನೆಲೆಯಾಗಿದ್ದು ಸ್ವಾವಲಂಬನೆಯತ್ತ ದಾಪುಗಾಲಿಟ್ಟಿದೆ. ನಾವೀನ್ಯತೆಯ ಚಿಂತನೆಗಳಿಗೆ ಸದಾ ಮುಕ್ತ ಮನಸ್ಸನ್ನು ಹೊಂದಿದೆ ಎಂದು ತಿಳಿಸಿದರು. ಏರೋ ಇಂಡಿಯಾ ಏರ್ ಶೋದ ಪ್ರಸಕ್ತ ಆವೃತ್ತಿಯು ಹಲವು ವಿನೂತನ ಮಾದರಿಗಳನ್ನು ಪರಿಚಯಿಸುತ್ತಿದ್ದು ಜಗತ್ತಿನ ಗಮನ ಸೆಳೆಯುತ್ತಿದೆ. ಯುವಜನರು ಮತ್ತು ಮುಂದಿನ ಪೀಳಿಗೆಗೂ ಸ್ಫೂರ್ತಿಯ ಸೆಲೆಯಾಗಿದೆ. ಭಾರತ ವಾಯು, ನೌಕಾ ಹಾಗೂ ಭೂ ರಕ್ಷಣಾ ಮಾದರಿಗಳಲ್ಲಿ ತನ್ನದೇ ಆದ ಮಹತ್ವವನ್ನು ಪ್ರತಿಪಾದಿಸುತ್ತದೆ. ಬೆಂಗಳೂರು ಹಾಗೂ ಕರ್ನಾಟಕದ ಅನನ್ಯತೆಯೇ ಭಾಗವೇ ಆಗಿರುವ ಏರ್ ಶೋ ಯಶಸ್ವಿಯಾಗಲು ಎಲ್ಲರ ಸಹಕಾರ ಅಗತ್ಯ ಎಂದು ಹೇಳಿದರು.
of transformative leaders. The teachings of Karnataka's revered social reformer Guru Basavanna continue to inspire us even today. The land of Karnataka is also home to Bharat Ratna Sir M. Visvesvaraya, whose contributions to nation building, infrastructure development, and industrialization have left an indelible mark on India's history. Additionally, I would like to pay tribute to Bengaluru's visionary founder, Kempe Gowda ji. It was his foresight that laid the foundation for one of the world's most dynamic urban centers, which is Bengaluru.
ಇದಕ್ಕೂ ಮುನ್ನ ನಾಳೆ ನಡೆಯುವ ಏರೋ ಇಂಡಿಯಾ 2025 ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಸಲುವಾಗಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಇಂದು ಬೆಂಗಳೂರಿನ ಎಚ್ಎಎಲ್ ವಿಮಾನ ನಿಲ್ದಾಣಕ್ಕೆ ಬಂದಿಳಿದರು. ಎಚ್ಎಎಲ್ನ ಅತ್ಯಾಧುನಿಕ ಎಲ್ಸಿಎ MK-1A ಉತ್ಪಾದನಾ ಘಟಕವನ್ನು ಅವರು ವೀಕ್ಷಿಸಿದರು. ಬಳಿಕ ಅವರು, MK-1A ಅನೇಕ ಸುಧಾರಿತ ವೈಶಿಷ್ಟ್ಯಗಳನ್ನು ಹೊಂದಿರುವ ಸುಧಾರಿತ ಆವೃತ್ತಿಯಾಗಿದೆ. ತೇಜಸ್ MK-1A ರಾಷ್ಟ್ರದ ಹೆಮ್ಮೆಯಾಗಿದ್ದು, ಇದು ಮುಂಬರುವ ದಶಕಗಳವರೆಗೆ ಭಾರತೀಯ ವಾಯುಪಡೆಯ ಬೆನ್ನೆಲುಬಾಗಿ ಕಾರ್ಯನಿರ್ವಹಿಸುತ್ತದೆ ಎಂದು ಶ್ಲಾಘಿಸಿದರು.
That we have achieved unprecedented success in this endeavor. Today, India has a thriving private defense industry that has firmly established itself and is making significant contributions to our national security.